ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಕಲಿಯಬೇಕಾದ ಕನಿಷ್ಠ ಕಲಿಕಾಂಶಗಳು. ನಾನು ಈ ಒಂದು ವಿಡಿಯೋದಲ್ಲಿ ಒಟ್ಟು 10 ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಇದರಲ್ಲಿ ಟೋಟಲ್ 10 ಇವೆ ಪ್ರಶ್ನೆ ಪತ್ರಿಕೆಗಳು, ಇಂಪಾರ್ಟೆಂಟ್ ಇರುವಂಥವು. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಒಟ್ಟು ಒಂದೊಂದು ಪೇಪರ್ನಲ್ಲಿ 18 ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಅಂದ್ರೆ ಈ 18 ಪ್ರಶ್ನೆಗಳನ್ನ, ಅಂದ್ರೆ 10 ಪ್ರಶ್ನೆ ಪತ್ರಿಕೆಗಳನ್ನ ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಅನ್ನ ಮಾಡಿದ್ದರೆ 100% ಪಾಸ್ ಆಗಬಹುದು ಅಂತ ಇದು ನಿಮ್ಮ ಶಿಕ್ಷಕರ ಸಲಹೆ ಕೂಡ ತಾವು ಪಡೀರಿ ಅಂತ ಹೇಳುತ್ತಾ, ಇಲ್ಲಿ ನಾನು ಅಂಕಗಳನ್ನ, ಪತ್ರಿಕೆ ಒಂದಿದೆ, ಇಲ್ಲಿ ಅಂಕಗಳನ್ನ ನೋಡಿ 100% ಅಂತಕ್ಕಂಥದ್ದು. ಒಂದನೇ ಪ್ರಶ್ನೆ, 2 ಮತ್ತು 3 ಪ್ರಶ್ನೆ ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿರುವಂತೆ 3 ಪ್ರಶ್ನೆಗಳಲ್ಲಿ ನಾವು ಕನಿಷ್ಠ 4 ಅಂಕಗಳಾದರೂ ಪಡಿಲೇಬೇಕು ಅಂತ ಆ ಪ್ರಶ್ನೆಗಳನ್ನ ನೋಡೋಣ. 5, 9, 13 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 12ನೇ ಪದವನ್ನ ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿ 3, 8, 13 ಡ್ಯಾಶ್ ಡ್ಯಾಶ್ 253 ಇದರ ಕೊನೆಯಿಂದ ಆರಂಭಿಸಿ 20ನೇ ಪದ ಕಂಡುಹಿಡಿಯಿರಿ. 7, 11, 15 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 15 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಕನಿಷ್ಠ ಈ 3 ಪ್ರಶ್ನೆಗಳಲ್ಲಿ ನಾವು 4 ಅಂಕಗಳಾದರೂ ಪಡಿಲೇಬಹುದು ಅಂತಕ್ಕಂಥ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಮಾನ್ಯವಾಗಿ ಕೇಳುವಂಥದ್ದು. ಇಂತಹ ಪ್ರಶ್ನೆಗಳಿಗೆ ನಾನು ಕನಿಷ್ಠ ಇದರಲ್ಲಿ ಕನಿಷ್ಠ 4 ಈ 3 ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿದ್ದಾರೆ ಕನಿಷ್ಠ 4 ಅಂಕಗಳಾದರೂ ನಾವು ತೆಗೆದುಕೊಳ್ಳಬಹುದು ಅಂತ. ಇನ್ನು ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಇದು x plus y equal to 14 ಮತ್ತು x minus y equal to 4 ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನ, ಇದು ವರ್ಜಿಸುವ ವಿಧಾನ ಅಂತಕ್ಕಂಥ ಈ ಎರಡು ವಿಧಾನಗಳಲ್ಲಿ 100% ಆಗಿ ಒಂದು ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ಇದಕ್ಕಾಗಿ ಇಟ್ಟಿರುವಂತಹ ಕನಿಷ್ಠ ಈ ಎರಡು ಪ್ರಾಕ್ಟೀಸ್ ಅನ್ನ ಮಾಡಿದ್ದರೆ 100% 2 ಅಂಕಗಳನ್ನ ತೆಗೆದುಕೊಳ್ಬಹುದು. ಇಲ್ಲಿ 4 + 2 ಟೋಟಲ್ 6 ಅಂಕಗಳಾಗ್ತಾ ಇವೆ. ಇನ್ನು ಆರನೇ ಪ್ರಶ್ನೆಯನ್ನ ನೋಡಿ. 2, 3 ಮತ್ತು 4, 1 ಬಿಂದುಗಳು, ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ. ಈ ಪ್ರಶ್ನೆ ಅಂತೂ ಕೇಳಬಹುದು. ಅಥವಾ ಏಳನೇ ಪ್ರಶ್ನೆ 4 - 3 ಮತ್ತು 8, 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಈ ಎರಡು ಪ್ರಶ್ನೆಗಳಲ್ಲಿ ನಾವು ಪ್ರಾಕ್ಟೀಸ್ ಮಾಡಿದ್ದಾದ್ರೆ 100% ಆಗಿ 3 ಅಂಕಗಳಲ್ಲಿ ನಾವು ಆನ್ಯುವಲ್ ಎಕ್ಸಾಮ್ದಲ್ಲಿ ನಿರೀಕ್ಷೆಯನ್ನ ಮಾಡಬಹುದು ಅಂತ. ಇನ್ನು 8 ಮತ್ತು 9ನೇ ಪ್ರಶ್ನೆಯನ್ನು ನೋಡೋಣ. 135 ಮತ್ತು 225ರ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಸಾವನ್ನ ಕಂಡುಹಿಡಿಯಿರಿ. ಅದೇ ರೀತಿ 5 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಇದಂತೂ ಕಂಪಲ್ಸರಿ ಬರುವಂತ ಪ್ರಶ್ನೆ. ಇಲ್ಲಿ ಕೂಡ ನಾನು ಕೇವಲ 3 ಅಂಕಗಳನ್ನೇ ತೆಗೆದುಕೊಂಡಿದ್ದೇನೆ. ಸಪೋಸ್ ಇದು 2 ಅಂಕಗಳಲ್ಲಿ, ಇದು 1 ಅಂಕದಲ್ಲಿ ಚಿಕ್ಕ ಪ್ರಶ್ನೆ ಕೇಳಬಹುದು, ಅಥವಾ ಇದು ಒಂದೇ ಪ್ರಶ್ನೆ 3 ಅಂಕದಲ್ಲಿ ಕೇಳಬಹುದು. ಹಾಗಾಗಿ ಇಲ್ಲಿ ನಾವು ಕನಿಷ್ಠ 4 ಅಂಕಗಳಾದರೂ ನಿರೀಕ್ಷೆ ಮಾಡಬಹುದು. ಆದರೂ ಕೂಡ ನಾನು ಕನಿಷ್ಠವಾಗಿ ತೆಗೆದುಕೊಂಡಿರ್ತಕ್ಕಂಥ 3 ಅಂಕಗಳಲ್ಲಿ ಇವುಗಳನ್ನು ಬಂದೇ ಬರುತ್ತವೆ ಅಂತ ತೆಗೆದುಕೊಂಡಿದ್ದೇನೆ. ಇನ್ನು 10, 11 ಮತ್ತು 12 ನೋಡೋಣ.
x² + 7x + 10 ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಒಂದಿದೆ. ಅದೇ ರೀತಿ x² - 5x + 6 = 0, ಇವೆರಡೂ ಶೂನ್ಯತೆಗಳು ಮತ್ತು ಮೂಲಗಳನ್ನು ಕಂಡುಹಿಡಿತಕ್ಕಂಥ ಎರಡು ಒಂದೇ ರೀತಿ ಪ್ರಶ್ನೆಗಳಿವೆ. ಇವೆರಡನ್ನ ಪ್ರಾಕ್ಟೀಸ್ ಮಾಡಿದ್ದರೆ ನೀವು ಈಸಿಯಾಗಿ ಇದಕ್ಕೆ ಅಂಕಗಳನ್ನು ಪಡೆಯಬಹುದು. ಅದೇ ರೀತಿ 2x² - 4x + 3 = 0 ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಈ 10ನೇ ಪ್ರಶ್ನೆನೇ ಕೇಳಿದ್ರೆ 3 ಅಂಕದಲ್ಲಿ ಕೇಳಬಹುದು. ಈ ಮೂಲಗಳ ಸ್ವಭಾವ 1 ಅಂಕದಲ್ಲಿ ಕೇಳಬಹುದು. ವರ್ಗ ಸಮೀಕರಣದ ಮೂಲಗಳು ಕೂಡ 1 ಅಂಕದಲ್ಲಿ ಕೇಳಬಹುದು ಅಥವಾ 2 ಅಂಕದಲ್ಲಿ ಕೇಳಬಹುದು. ಹಾಗಾಗಿ ಇಲ್ಲಿ ನಾನು ತೆಗೆದುಕೊಂಡಿರುವಂತಹ ಈ 3 ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿದರೆ ನಿರೀಕ್ಷಿಸಬಹುದಾಗಿರ್ತಕ್ಕಂಥ ಕನಿಷ್ಠ ಅಂಕಗಳು ಎಷ್ಟಿಲ್ಲಿ 4 ಅಂತ ತೆಗೆದುಕೊಳ್ಳಲಾಗಿದೆ. ಅದೇ ರೀತಿ 13 ಮತ್ತು 14ನೇದು ಇವೆರಡು ಪ್ರಮೇಯಗಳಿವೆ. ವೃತ್ತಗಳ ಮೇಲೆ 2 ಪ್ರಮೇಯಗಳಿವೆ, ಇವೆರಡನ್ನ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ತ್ರಿಭುಜಗಳ ಮೇಲೆ ಕೂಡ ಇಂಪಾರ್ಟೆಂಟ್ ಇರುವಂತಹ 2 ಪ್ರಮೇಯಗಳಿವೆ. ಒಟ್ಟು 4 ಪ್ರಮೇಯಗಳಿವೆ ಇದರಲ್ಲಿ. ಆದ್ರೆ 2 ಪ್ರಮೇಯಗಳು ವೆರಿ ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥ. ಹಾಗಾಗಿ ಇಲ್ಲಿ ಈ ಪ್ರಮೇಯಗಳನ್ನ ಪ್ರಾಕ್ಟೀಸ್ ಮಾಡಿದರೆ ನಾವು ನಿರೀಕ್ಷಿಸಬಹುದಾಗಿರ್ತಕ್ಕಂಥದ್ದು 100% ನಿರೀಕ್ಷೆಯನ್ನ ಮಾಡ್ತಕ್ಕಂಥದ್ದು ಎಷ್ಟು ಅಂಕ ಇಲ್ಲಿ 7 ಅಂಕಗಳು 100% ಆಗಿ ನಾವು ಇಲ್ಲಿ ಪಡಿಬಹುದು ಅಂತ. ಇನ್ನು 15ನೇ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ವರ್ಗೀಕೃತ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿಯಿರಿ, ಮಧ್ಯಾಂಕವನ್ನ ಕಂಡುಹಿಡಿಯಿರಿ, ಅದೇ ರೀತಿ ಬಹುಲಕವನ್ನ ಕಂಡುಹಿಡಿಯಿರಿ. ಅಥವಾ ಪ್ರಶ್ನೆ ಬರ್ತವೆ. ಈ ಮೂರರಲ್ಲಿ ನಾವು ಯಾವುದಾದ್ರೂ ಎರಡನ್ನ ಪರ್ಫೆಕ್ಟ್ ಆಗಿ ಮಾಡ್ಬೇಕು. ಅಂದ್ರೆ ಅಥವಾ ಪ್ರಶ್ನೆ ಮಧ್ಯಾಂಕ ಬಹುಲಕ ಕೇಳ್ಬೋದು, ಸರಾಸರಿ ಬಹುಲಕ ಕೇಳ್ಬೋದು, ಸರಾಸರಿ ಮಧ್ಯಾಂಕ ಕೇಳ್ಬೋದು. ಹಾಗೆ ಎರಡನ್ನ ಪ್ರಾಕ್ಟೀಸ್ ಮಾಡಿದ್ರೆ ಅಥವಾ ಮೂರು ಮಾಡುವುದು ಸೂಕ್ತ. ಎರಡನ್ನು ಮಾಡಿದರೂ ಕೂಡ ನಾವು 100% ಆಗಿ ಇಲ್ಲಿ 3 ಅಂಕಗಳನ್ನ ಪಡಿಲೇಬಹುದು ಅಂತಕ್ಕಂಥದ್ದು. ಹಾಗಾಗಿ ಮತ್ತೆ ಏನ ಕೊನೆಯ ಪ್ರಶ್ನೆ x + y = 14 ಮತ್ತು x - y ಬೇಕಿತ್ತು. x - y = 4 ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತ. ಇದು 4 ಅಂಕಗಳಿಗೆ ನಾವು ನಿರೀಕ್ಷೆಯನ್ನ ಮಾಡ್ತೀವಿ. ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತದೆ. ಈ ಎಲ್ಲ ಅಂಕಗಳನ್ನ ಕೂಡಿಸಿದರೆ ನಾವು ಎಷ್ಟು 30 ಅಂಕಗಳನ್ನ ಪಡಿಲೇಬಹುದು ಅಂತಕ್ಕಂಥದ್ದು. 30 ಅಂಕಗಳನ್ನ ನಾವು ಇನ್ನು ಅಬ್ಜೆಕ್ಟಿವ್ ಟೈಪ್ಗಳನ್ನ ಬಿಟ್ಟಿನಿ, 1 ಅಂಕದ ಪ್ರಶ್ನೆಗಳು ಇದರಲ್ಲಿ ತೆಗೆದುಕೊಂಡಿಲ್ಲ. ಈ ಕೇವಲ ಈ 2, 3, 4 ಅಂಕದ ಪ್ರಶ್ನೆಗಳು, ಈ 18 ಪ್ರಶ್ನೆಗಳು 10 ಪ್ರಶ್ನೆ ಪತ್ರಿಕೆಗಳಲ್ಲಿರುವಂತಹ ಎಲ್ಲ ಪ್ರಶ್ನೆಗಳನ್ನ ಬಿಡಿಸಿ ಇದೇ ರೀತಿಯಾಗಿಂತಹ ಪ್ರಶ್ನೆಗಳನ್ನ ಪ್ರಾಕ್ಟೀಸ್ ಮಾಡಿದರೆ ತಾವು 100% ಆಗಿ ಇಲ್ಲಿ 30 ಅಂಕ ಪ್ಲಸ್ ಅಬ್ಜೆಕ್ಟಿವ್ ಟೈಪ್ ನಲ್ಲಿರುವಂತಹ ಪ್ರಶ್ನೆಗಳು ಅವುಗಳಲ್ಲಿ ಕೂಡ ತಾವು ಅಂಕಗಳನ್ನು ಗಳಿಸಬಹುದು. ಅಂದ್ರೆ ಕನಿಷ್ಠ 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 ಅಂದ್ರೂ ಕೂಡ 30 ಅಂಕಗಳು ಪಡೆದು ತಾವು 100% ಪಾಸ್ ಆಗಬಹುದು ಅಂತಕ್ಕಂಥದ್ದು ಅಂತ. ಈಗ ಪತ್ರಿಕೆ ಎರಡನ್ನ ನೋಡ್ತಾ ಹೋಗೋಣ. 10ನೇ ತರಗತಿಯಲ್ಲಿ ಎರಡನೇ ಪತ್ರಿಕೆಯನ್ನು ನಾವು ನೋಡೋಣ. ಸೇಮ್ ಪ್ರಶ್ನೆಗಳು, ಅಂಕಿಗಳು ಮಾತ್ರ ಚೇಂಜ್ ಇವೆ. 5 3 1 -1 ಸಮಾಂತರ ಶ್ರೇಣಿ 10ನೇ ಪದ ಕಂಡುಹಿಡ್ರಿ. ಸಮಾಂತರ ಶ್ರೇಣಿಯ ಇದು ಕೊನೆಯಿಂದ ಆರಂಭಿಸಿ 18ನೇ ಪದ. ಇದು ಸೂತ್ರ ಉಪಯೋಗಿಸಿ ಮೊತ್ತವನ್ನು ಕಂಡುಹಿಡ್ರಿ. ಇದು ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನ. 6ನೇ ಪ್ರಶ್ನೆ ಜೋಡಿ ಬಿಂದುಗಳ ನಡುವಿನ ದೂರ. ಇದು ಭಾಗ ಪ್ರಮಾಣ ಸೂತ್ರ.
ಆನಂತರ ಇದು ಲಸಾವನ್ನ ಕಂಡುಹಿಡಿತಕ್ಕಂಥ, ಒಂದ್ ಕಡೆ ಮಸ ಕೊಟ್ಟಿದ್ದ ಮೊದಲು, ಇಲ್ಲಿ ಲಸಾವನ್ನ ಕೊಟ್ಟಿದ್ದೇನೆ. ಮಸ ಮತ್ತು ಲಸ ತಾಳೆ ನೋಡುವಂಥದ್ದು ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಇದು ಭಾವಭಾಗಲಬ್ಧ ಸಂಖ್ಯೆ. ಇದು ಶೂನ್ಯತೆಗಳನ್ನು ಕಂಡುಹಿಡಿದು ಸಹಗುಣಕ ಮತ್ತು ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ 11ನೇ ಪ್ರಶ್ನೆ ಸಮೀಕರಣದ ಮೂಲಗಳನ್ನ ಕಂಡುಹಿಡಿತಕ್ಕಂಥ, 12ನೇ ಶೋಧಕದ ಬೆಲೆ ಕಂಡುಹಿಡಿತಕ್ಕಂಥದ್ದು, 13ನೇ ವೃತ್ತದ ಮೇಲಿನ ಯಾವುದೇ ಬಿಂದುವಿನ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನ ಎಳೆದ ತ್ರಿಜ್ಯಕ್ಕೆ ಏನಾಗಿರುತ್ತೆ, ಅದು ಲಂಬವಾಗಿರುತ್ತದೆ ಅಂತ ಸಾಧನೆಯನ್ನು ಮಾಡ್ತಕ್ಕಂಥ ಇವೆಲ್ಲ ಪ್ರಮೇಯಗಳಿವೆ. ಹಾಗಾಗಿ ಅಲ್ಲಿ ಎರಡು ಪ್ರಮೇಯಗಳು ಬೇರೆ, ಇಲ್ಲಿ ಎರಡು ಪ್ರಮೇಯಗಳು ಬೇರೆ. ಅದೇ ಮತ್ತೆ ಸರಾಸರಿ, ಮಧ್ಯಾಂಕ, ಬಹುಲಕಗಳನ್ನ ಈ ರೀತಿಯಾಗಿ ನಾನು ಇಲ್ಲಿ ಪ್ರಶ್ನೆಗಳನ್ನ ಕೊಟ್ಟಿದ್ದೇನೆ. ಈಗ ಮತ್ತೆ 18 ಪ್ರಶ್ನೆಗಳು. ಇನ್ನು ಮತ್ತೆ ಮತ್ತೆ ಮುಂದಿನ ಮೂರನೇ ಪ್ರಶ್ನೆ ಪತ್ರಿಕೆ. ಈ ಮೂರನೇ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಇದರ PDF link ಅನ್ನು ಕೂಡ ನಾನು ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಈಗ ಮತ್ತೆ ಅದೇ ರೀತಿಯಾಗಿರ್ತಕ್ಕಂಥ ನಾಲ್ಕನೇ ಪ್ರಶ್ನೆ ಪತ್ರಿಕೆ, ಮತ್ತೆ 5, 9, 13 ಸಮಾಂತರ ಶ್ರೇಣಿ 20ನೇ ಪದ, ಕೊನೆಯಿಂದ 15ನೇ ಪದ ಮೊತ್ತ ಕಂಡುಹಿಡಿತಕ್ಕಂಥದ್ದು, ಸಮೀಕರಣವನ್ನು ಆದೇಶ ವಿಧಾನದಿಂದ ವರ್ಜಿಸುವ ವಿಧಾನದಿಂದ, ಇದೇ ರೀತಿ ದೂರ ಕಂಡುಹಿಡಿತಕ್ಕಂಥ, ಇದೇ ರೀತಿ ಒಂದೇ ರೀತಿಯಾದಂಥ ಪ್ರಶ್ನೆಗಳು, ಅಂಕಿಗಳು ಬೇರೆ ಬೇರೆಯಾಗಿ ಕೊಟ್ಟಿರ್ತೇನೆ. ಈ ಪ್ರಶ್ನೆಗಳನ್ನ ತಾವು 10 ಪತ್ರಿಕೆಗಳನ್ನು ಬಿಡಿಸಿದರೆ ಇಂತಹ 10 ಪ್ರಶ್ನೆಗಳನ್ನು ತಾವು ಬಿಡಿಸಿದಂತೆ ಆಗುತ್ತೆ. 10 ಪ್ರಶ್ನೆಗಳನ್ನು ತಾವು ಬಿಡಿಸಿದ್ದೇ ಆದರೆ ಪರೀಕ್ಷೆಯಲ್ಲಿ 100% ಆಗ ಆ ಪರೀಕ್ಷೆಯನ್ನು ಕೇಳಿದ್ರೆ ತಾವು ಉತ್ತರವನ್ನ ಕಂಡುಹಿಡಿಯಬಹುದು. ಅದೇ ರೀತಿ ಒಟ್ಟು 10 ಪ್ರಶ್ನೆ ಪತ್ರಿಕೆಗಳನ್ನು ನಾನು ಮಾಡಿದ್ದೇನೆ. ಇದು ಮುಂದಿನ ಪ್ರಶ್ನೆ ಪತ್ರಿಕೆ, ಇದು 6ನೇ ಪ್ರಶ್ನೆ ಪತ್ರಿಕೆ. ನೆಕ್ಸ್ಟ್ ಅದೇ ರೀತಿಯಾಗಿ ಮತ್ತೆ ಮುಂದೆ ಹೋದಾಗ ಬೇರೆ ಬೇರೆ ಇಲ್ಲಿ ನಮಗ ಪ್ರಶ್ನೆಗಳನ್ನ ಎಕ್ಸ್ಟ್ರಾ ಪ್ರಶ್ನೆಗಳನ್ನು ಕೂಡ ಸಿಗ್ತಾವೆ. 7ನೇ ಪ್ರಶ್ನೆ ಇಲ್ಲಿ ಸರಾಸರಿ, ಮಧ್ಯಾಂಕ, ಬಹುಲಕ ಕೂಡ ಎಕ್ಸ್ಟ್ರಾ ಪ್ರಶ್ನೆ, ಗ್ರಾಫಿ ಕೂಡ ಬೇರೆ ಬೇರೆ. 8ನೇ ಪ್ರಶ್ನೆ ಪತ್ರಿಕೆ ಇದು. ಇದೇ ರೀತಿಯಾಗಿ ಇದು 9ನೇ ಪ್ರಶ್ನೆ ಪತ್ರಿಕೆ, ಅದೇ ರೀತಿಯಾಗಿ ಇದು ಕೊನೆಯ 10ನೇ ಪ್ರಶ್ನೆ ಪತ್ರಿಕೆ. ಈ 10ನೇ ಪ್ರಶ್ನೆ ಪತ್ರಿಕೆ ಕೂಡ ಅದೇ ರೀತಿಯಾಗಿರುತ್ತೆ. ಇಲ್ಲೆಲ್ಲ ಬರುವಂತ ಪ್ರಶ್ನೆಗಳನ್ನ ವಿವಿಧ ರೀತಿಯಲ್ಲಿ ಅಂದ್ರೆ ಅಂಕಿಗಳನ್ನ ಬದಲಾವಣೆ ಮಾಡಿ ಇಲ್ಲಿ ಇವುಗಳನ್ನ ಮಾತ್ರ ಸೇಮ್ ಕೊಟ್ಟಿದ್ದೇನೆ ನಾನು. ಯಾಕಂದ್ರೆ ಒಂದು ಬಿಡಿಸಿದಾಗ ಇನ್ನೊಂದು ಉತ್ತರ ಆ ವಿದ್ಯಾರ್ಥಿಗಳಿಗೆ ಗುರುತಾಗಲಿ. ಈಗ ಅವರು ಪರ್ಫೆಕ್ಟ್ ಆಗಿ ವರ್ಜಿಸುವ ವಿಧಾನ ಬಂದಾಗ ವರ್ಜಿಸುವ ವಿಧಾನ ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರ, ಆದೇಶ ವಿಧಾನದಿಂದ ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರ ಮತ್ತು ಕೊನೆಯಲ್ಲಿ ನಕ್ಷೆ ವಿಧಾನದಿಂದ ಬಿಡಿಸಿದಾಗ ಬಂದಿರತಕ್ಕಂಥ ಉತ್ತರಗಳು ಒಂದೇ ರೀತಿ ಅವು ಗೊತ್ತಾಗುತ್ತೆ ಅನ್ನೋ ಉದ್ದೇಶದಿಂದ ಸೇಮ್ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಬಿಡಿಸ್ತಕ್ಕಂಥ ವಿಧಗಳು ಬೇರೆ, ಹಾಗಾಗಿ ಆ ಮೂರು ವಿಧಗಳನ್ನು ಬಿಡಿಸ್ತಕ್ಕಂಥದ್ದು. ಮತ್ತೆ ಸರಾಸರಿ, ಮಧ್ಯಾಂಕ, ಬಹುಲಕ ಈ ರೀತಿಯಾಗಿ ನಾನು ಒಟ್ಟು 10 ಪ್ರಶ್ನೆ ಪತ್ರಿಕೆಗಳ ಒಂದು ಸರಣಿಯ ವಿಡಿಯೋವನ್ನು ಮಾಡಿದ್ದೇನೆ. ಈ ಪ್ರಶ್ನೆ ಪತ್ರಿಕೆಗಳು ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇದರಲ್ಲಿ ನಾನು PDF link ಅನ್ನು ಕೊಟ್ಟಿರ್ತೇನೆ, ತಾವು ಡೌನ್ಲೋಡ್ ಮಾಡಿಕೊಂಡು ಈ ಪ್ರಶ್ನೆ ಪತ್ರಿಕೆಗಳು ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಅನ್ನು ಮಾಡಿದರೆ 100ಕ್ಕೆ 100ರಷ್ಟು ಶತ ಪರ್ಸೆಂಟ್ ಅಂದ್ರೆ 100% ರಷ್ಟು ತಾವು ಪಾಸ್ ಆಗಬಹುದು ಮತ್ತು ತಮ್ಮ ಶಿಕ್ಷಕರ ಸಲಹೆಯನ್ನು ಕೂಡ ತಾವು ಪಡೆದುಕೊಳ್ಳಿ ಅಂತ ಹೇಳುತ್ತಾ, ಇವುಗಳಲ್ಲಿ ಏನಾದರೂ ತಮ್ಮ ಸೂಕ್ತ ಸಲಹೆ ಮಾರ್ಗದರ್ಶನ ಏನಾದರೂ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.